So hello friends, welcome back to new video. So ಈ ವಿಡಿಯೋದಾಗ ಏನಪ್ಪ ಅಂದ್ರೆ ನಾನು ನಿಮ್ಗೆ chemistry second P U C annual ಎಕ್ಸಾಮ್ಗೆ three marks important question ಕೇಳತ್ತೀರಿ ಎಲ್ಲರೂ, ಅದ್ರ ಸಂಬಂಧ ಈ ವಿಡಿಯೋ ಮಾಡಿದನು. ಸೊ ಈ ವಿಡಿಯೋದಾಗ ನೀವು ಏನು chemistry three marks question ನೋಡ್ತೀರಿ, ಭಾಳ ಈಸಿ ಕ್ವಶನ್ ಅದಾವ. ಇವನ್ನಷ್ಟು ನೀವು ಮಾಡಿದ್ದ ಆತಪ್ಪ ಅಂದ್ರೆ ನಿಮಗೆ chemistry three marks question ಏನು ಇರ್ತಾವಲ್ಲ ಆಲ್ಮೋಸ್ಟ್ ಎಲ್ಲ ಬರ್ದ ಬರ್ತೀರಿ. ಈ entire P D F link ನಿಮ್ಗೆ ಡಿಸ್ಕ್ರಿಪ್ಷನ್ದಾಗ ಸಿಗ್ತದೆ. ಪಿ ಡಿ ಎಫ್ ಹಂಗೆ ಓಪನ್ ಆಗಂಗಿಲ್ಲ. ಇನ್ನು ನೆಕ್ಸ್ಟ್ ಇದ್ರ ಮ್ಯಾಗ password ಬರ್ತಾವೆ. ಸಿಕ್ಸ್ ಡಿಜಿಟ್ password ಅದಾವ, ಅಂದ್ರೆ ಆರು ಅಂಕಿ password ಅದ. ಆ password ನಿಮ್ಗೆ ಸ್ಕ್ರೀನ್ ಮ್ಯಾಗ ಕಾಣ್ತದ. ನೀವು ಅಲ್ಲಿಂದ ಹೋಗಿ ಆ password ಕಲೆಕ್ಟ್ ಮಾಡ್ಕೊಂಡು ಲಾಸ್ಟ್ ವೀಡಿಯೋದಾಗ ಪಿ ಡಿ ಎಫ್ ಡೌನ್ ಮಾಡ್ಕೋಬೋದು. ಪಿ ಡಿ ಎಫ್ password ಇರೋದು ಏನಪ್ಪ ಅಂದ್ರೆ ನೀವು ವೀಡಿಯೋ ಸ್ಕಿಪ್ ಮಾಡಿ ನೋಡ್ತೀರಿ ಆ್ಯಂಡ್ ಇಂಪಾರ್ಟೆಂಟ್ ಪಾರ್ಟ್ ಮಿಸ್ ಆಗ್ತದೆ. ಅದೊಂದು ಕಾರಣಕ್ಕೆ ಪಿ ಡಿ ಎಫ್ಗೆ password ಅದ. ನೀವು password ಕಲೆಕ್ಟ್ ಮಾಡ್ಕೊರಿ and P D F down ಮಾಡ್ಕೊರಿ. ಈ ಕ್ವಶನ್ ಆನ್ಸರ್ಗಳು ಬೇಕಾದ್ರೂ ನೀವು ನಮಗೆ ಕಮೆಂಟ್ ಮಾಡಿರಿ, ನಾವು ಎಲ್ಲ ಆನ್ಸರ್ಗಳು ನಿಮ್ಗೆ ವೀಡಿಯೋಸ್ ಕಳಿಸ್ತಾನು. ನಿಮಗೆ P chemistry second P U C ಏನೋ ರಿಲೇಟೆಡ್ ವೀಡಿಯೋ ಬೇಕಾದ್ರೂ ಕಮೆಂಟ್ ಮಾಡಿ ಹಾಕ್ರಿ. ಸೊ ಪಾಸ್ವರ್ಡ್ಗಳು ನಿಮ್ಮ ಸ್ಕ್ರೀನ್ ಮ್ಯಾಗ ಬರತ್ತಿರ್ತಾವೆ, ನೀವು ಚೆಕ್ ಮಾಡ್ಕೋತೀರಿ. ವೀಡಿಯೋ ಸ್ಕಿಪ್ ಮಾಡಿರಿ ನಿಮ್ಗೆ password ಸಿಗಂಗಿಲ್ಲ ಆ್ಯಂಡ್ ಕ್ವಶನ್ ಪರ್ ಇದು ಪಿ ಡಿ ಎಫ್ ಲಿಂಕ್ ಸಿಗಂಗಿಲ್ಲ. ನಮ್ಮ ಚಾನಲ್ದಾಗ two marks fix question available ಅದಾವ and five marks fix question available ಅದಾವ. ವೀಡಿಯೋಸ ಹೋಗಿ ಚೆಕ್ ಮಾಡಿರಿ. ಫಿಕ್ಸ್ ಕ್ವಶನ್ಗಳೇ ಇರ್ತಾವೆ. ನಾವು ಕೊಟ್ಟಿದ್ದ ಕ್ವಶನ್ಗಳೇ ನೀವು ಪ್ರಾಕ್ಟೀಸ್ ಮಾಡಿದ್ದ ಆತಪ್ಪ ಅಂದ್ರೆ ನೀವು ಆರಾಮ್ಸೆ ಸ್ಕೋರ್ ಮಾಡ್ಬೋದು, ಪಾಸ್ ಆಗೋರು ಪಾಸು ಮಾಡ್ಕೋಬೋದು. ಸೆವೆಂಟಿ ಔಟ್ ಆಫ್ ಸೆವೆಂಟಿ ಮಾಡೋರಿದ್ರಪ್ಪ ಅಂದ್ರೆ ಲಾಸ್ಟ್ ಟೂ ಡೇಸ್ದಾಗ ನನ್ನೊಂದು ವೀಡಿಯೋ ಅದ ಟೆನ್ ಮಿನಿಟ್ಸ್. ಸೊ ಇದನ್ನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿ ಈಗ ಟೂ ಡೇಸ್ ಆಗಿದೆ. ನೀವು ಚಾನಲ್ದಾಗ ಹೋಗಿ ಚೆಕ್ ಮಾಡಿರಪ್ಪ ಅಂದ್ರೆ ವೀಡಿಯೋ ಸಿಗ್ತದೆ. ಆಲ್ಮೋಸ್ಟ್ ಸೆವೆನ್ ಮಿನಿಟ್ ವೀಡಿಯೋ ಅದ, ಟೆನ್ ಟೆನ್ ಮಿನಿಟ್ ಅಥವಾ ಸೆವೆನ್ ಮಿ ಲೆವೆನ್ ಮಿನಿಟ್ ವೀಡಿಯೋ ಅದ. ಸಾರಿ, ಸೆವೆನ್ ಅಂದರೆ ಲೆವೆನ್ ಅಥವಾ ಟೆನ್ ಮಿನಿಟ್ ವೀಡಿಯೋ ಅದ. ಅದನ್ನೊಂದು ಹೋಗಿ ನೀವು ಚೆಕ್ ಮಾಡಿರಪ್ಪ ಅಂದ್ರೆ ನೀವು ಲಾಸ್ಟ್ ಟೂ ಡೇಸ್ದಾಗ ಸೆವೆಂಟಿ ಔಟ್ ಆಫ್ ಸೆವೆಂಟಿ ಮಾಡೋ ಸ್ಟ್ರ್ಯಾಚ್ ಸ್ಟ್ರಾಟರ್ಜಿ ಅದ. ನೀವು ಅದನ್ನು ನೋಡಿದ್ದಾತಪ್ಪ ಅಂದ್ರೆ ಸೆವೆಂಟಿ ಔಟ್ ಆಫ್ ಸೆವೆಂಟಿ ಮಾಡ್ಕೋಬೋದು. ಆ್ಯಂಡ್ ಪಾಸ್ ಆಗೋರಿಗೂ ಟ್ರಿಕ್ಸ್ ಅದಾವ, ವೀಡಿಯೋ ಚೆಕ್ ಮಾಡ್ಕೋತ ಹೋಗ್ರಿ. So all the best your exam. ನಿಮ್ಮ ಫ್ರೆಂಡ್ಸ್ ಜೊತೆ ವೀಡಿಯೋ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.